ಇಂದಿನ ಸಂಗತಕ್ಕೆ ಎಲ್ಲರಿಗೂ ಸ್ವಾಗತ. ಸಂಗತದ ವಿಷಯ ಕನ್ನಡ ಬೇಡಬೇಕೇ ಪ್ರಥಮ ಭಾಷೆಯಾಗಿ? ಅಂಕ ಗಳಿಸಬೇಕೆಂಬ ಏಕೈಕ ಕಾರಣದಿಂದ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಬಿಟ್ಟು ಹಿಂದಿ ಅಥವಾ ಸಂಸ್ಕೃತ ಭಾಷೆಗೆ ಮೊರೆ ಹೋಗುವುದು ಸರಿಯಲ್ಲ ಎನ್ನುವುದು ಅಭಿಪ್ರಾಯ. ನನ್ನ ಸ್ನೇಹಿತರೊಬ್ಬರಿಗೆ ಇತ್ತೀಚೆಗೆ ಮೈಸೂರಿನ ಒಂದು ಪಿ ಯು ಸಿ ಕಾಲೇಜಿನಲ್ಲಿ ಪೂರ್ಣಾವಧಿ ಉಪನ್ಯಾಸಕರಾಗಿ ಉದ್ಯೋಗ ದೊರಕಿತು. ಹಲವು ವರ್ಷಗಳಿಂದ ಪ್ರೌಢಶಾಲೆ ಮತ್ತು ಪಿ ಯು ಸಿ ಕಾಲೇಜುಗಳಲ್ಲಿ ಅರೆಕಾಲಿಕ ಹಿಂದಿ ಬೋಧಕರಾಗಿದ್ದ ಅವರಿಗೆ ಪೂರ್ಣಾವಧಿ ಹಿಂದಿ ಉಪನ್ಯಾಸಕರಾಗಿ ಉದ್ಯೋಗ ದೊರಕಿದ್ದು ನೆಮ್ಮದಿ, ಸಂತಸ ತಂದಿತ್ತು. ಅದು ಅತಿ ಹೆಚ್ಚು ಕನ್ನಡ ಭಾಷಿಕರೇ ಓದುವ ಕಾಲೇಜು. ಹಾಗಾಗಿ ನನಗೆ ಅಲ್ಲಿ ಅವರಿಗೆ ಹಿಂದಿ ಉಪನ್ಯಾಸಕರಾಗಿ ಕೆಲಸ ದೊರಕಿದ ಬಗ್ಗೆ ಕುತೂಹಲದಿಂದ ವಿಚಾರಿಸಿದಾಗ ತಿಳಿದದ್ದು ಇಷ್ಟು. ಎರಡು ವರ್ಷದ ಪಿ ಯು ಸಿಯಲ್ಲಿ ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳು ಕಲಿಯುತ್ತಿದ್ದಾರೆ. ಸುಮಾರು ಶೇಕಡ ಅರವತ್ತೈದರಷ್ಟು ವಿದ್ಯಾರ್ಥಿಗಳು ಮೊದಲ ಭಾಷೆಯಾಗಿ ಸಂಸ್ಕೃತ ಅಥವಾ ಹಿಂದಿಯನ್ನು ತೆಗೆದುಕೊಂಡಿದ್ದಾರೆ. ಕನ್ನಡದ ಮಕ್ಕಳು ಭಾಷೆಗಳನ್ನು ಕಲಿಯಲು ಇಷ್ಟು ಉತ್ಸುಕರಾಗಿರುವುದರ ಬಗ್ಗೆ ನನಗೆ ಮತ್ತೆ ಕುತೂಹಲವಾಯಿತು. ಇಲ್ಲ ಸರ್, ಅವರು ಭಾಷೆ ಕಲಿಯುವ ಆನಂದಕ್ಕಾಗಿ, ಭಾಷೆಯ ಸೌಂದರ್ಯವನ್ನು ಆಸ್ವಾದಿಸುವುದಕ್ಕಾಗಿ ಆಯ್ಕೆ ಮಾಡಿಕೊಂಡದ್ದಲ್ಲ. ಕನ್ನಡ ತಗೊಂಡ್ರೆ ಅಂಕ ಗಳಿಸೋದು ಪರಿಶ್ರಮ. ಹಾಗಾಗಿ ಈ ಭಾಷೆಗಳ ಪರೀಕ್ಷೆಗಳು ತುಂಬ ಸುಲಭವಾಗಿ ಇರುತ್ತವೆ. ಕೋರ್ ವಿಷಯಗಳಿಗೆ ಹೆಚ್ಚಿನ ಸಮಯ ಕೊಡಬಹುದು. ಹಾಗಾಗಿ ಇವರೆಲ್ಲ ಕನ್ನಡದವರೇ ಎಂದರು. ಅಂದಾಜು ಶೇಕಡ ಅರವತ್ತೈದರಿಂದ ಶೇಕಡ ಎಪ್ಪತ್ತರಷ್ಟು ಕನ್ನಡಿಗರು ಅಂಕಗಳಿಗಾಗಿ ಮಾತ್ರವೇ ಬೇರೆ ಭಾಷೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ ಎನ್ನುವುದು ವಿಷಯದ ಗಂಭೀರತೆಯನ್ನು ತಿಳಿಸುತ್ತದೆ. ಒಂದೆಡೆ ಕಲಿಕಾ ಮಾಧ್ಯಮವಾಗಿ ಕನ್ನಡವನ್ನು ಆಯ್ದುಕೊಳ್ಳುವವರ ಸಂಖ್ಯೆಯ ವ್ಯವಸ್ಥೆಯೇ ಕುಸಿಯುವಂತೆ ಮಾಡುತ್ತಿದೆ. ಮತ್ತೊಂದೆಡೆ ಭಾಷೆಯಾಗಿ ಕನ್ನಡವನ್ನು ಓದುವವರ ಸಂಖ್ಯೆಯೂ ಕಡಿಮೆಯಾಗುತ್ತಿದೆ ಎನ್ನುವುದು ನಿಜವಾಗಿ ಗಮನಿಸಬೇಕಾದ ಅಂಶ. ಇದರ ಮೂಲ ಕಾರಣ ನಮ್ಮಲ್ಲಿನ ಶಿಕ್ಷಣ ನೀತಿ ಮತ್ತು ಅದರ ಅನುಷ್ಠಾನದಲ್ಲಿನ ಅಪಸವ್ಯಗಳು. ಪರೀಕ್ಷೆಗಳು, ಅಂಕಗಳು, ಮುಂದಿನ ಓದಿಗೆ ದಾಖಲಾತಿ ಇವುಗಳ ಬಗ್ಗೆ ಗಿರಕಿ ಹೊಡೆಯುತ್ತಾ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪೋಷಕರು ಅಥವಾ ವಿದ್ಯಾರ್ಥಿಗಳು ಸಂಸ್ಕೃತ, ಹಿಂದಿಯನ್ನು ಮೊದಲ ಅಥವಾ ಎರಡನೇ ಭಾಷೆಯಾಗಿ ತೆಗೆದುಕೊಳ್ಳಲು ನಿರ್ಧರಿಸುವುದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಕನ್ನಡ ಮೊದಲ ಭಾಷೆಯಾದಾಗ ಯಾವ ಮಟ್ಟದಲ್ಲಿ ಪರಿಣಿತಿ ಇದ್ದರೆ ಮಾತ್ರ ಅಂಕಗಳು ದೊರೆಯುತ್ತವೆಯೋ ಅದೇ ಮಟ್ಟದ ಪರಿಣಿತಿಯನ್ನು ಹಿಂದಿ, ಸಂಸ್ಕೃತದಂತಹ ಮೊದಲ ಭಾಷೆಗೂ ಅನ್ವಯಿಸಬೇಕು. ಇದನ್ನೇ D S C R T ಕಲಿಕಾ ಮಾನದಂಡಗಳು ಹೇಳುತ್ತವೆ. ಆದರೆ ಸಂಸ್ಕೃತ, ಹಿಂದಿಯಂತಹ ಭಾಷೆಗಳ ಪರೀಕ್ಷೆಗಳಲ್ಲಿ ಉತ್ತರಿಸಲು ಸುಲಭ ಮಾರ್ಗಗಳಿರುತ್ತವೆ, ಮೌಲ್ಯಮಾಪನವೂ ಸುಲಭವಾಗಿರುತ್ತವೆ. ಕನ್ನಡದಲ್ಲಿ ಅಷ್ಟು ಸುಲಭವಾಗಿ ಅಂಕ ಕೊಡುವುದಿಲ್ಲ ಎನ್ನುವುದು ಐವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಪ್ರಚಲಿತವಾಗಿರುವಂತಹ ವಿಷಯ. ಒಟ್ಟಿನಲ್ಲಿ ಎಲ್ಲ ರೀತಿಯಿಂದಲೂ ಇದು ಶಿಕ್ಷಣ ಕಲಿಕೆಗೆ ಅಪಚಾರವಾಗುತ್ತದೆ. ಒಂದು, ಕನ್ನಡವು ಎಲ್ಲರಿಗೂ ಅಂಕ ಗಳಿಸುವ ಸುಲಭ ಮಾರ್ಗವಾಗಬೇಕು, ಇಲ್ಲವೇ ಇತರ ಭಾಷೆಗಳಲ್ಲೂ ಪರೀಕ್ಷೆ ಮೌಲ್ಯಮಾಪನದ ಮಟ್ಟ ಕನ್ನಡದಲ್ಲಿ ಇರುವಷ್ಟೇ ಮಟ್ಟಕ್ಕಿರಬೇಕು. ಇದೆಲ್ಲಕ್ಕಿಂತ ಹೆಚ್ಚಾಗಿ ಹಳಗನ್ನಡವನ್ನು ಕಷ್ಟ ಎಂದು ಬಿಂಬಿಸುವವರಲ್ಲಿ ಹೆಚ್ಚಿನವರು ಕನ್ನಡ ಶಿಕ್ಷಕರೇ ಆಗಿರುತ್ತಾರೆ. ಬಹುಶಃ ತಮ್ಮದೇ ಭಾಷೆಯನ್ನು ಕಷ್ಟ ಎಂದು ಹೇಳುವವರು ಕನ್ನಡಿಗರು ಮಾತ್ರ ಇರಬೇಕು. ಸೂಕ್ತ ರೀತಿಯಲ್ಲಿ ಮಕ್ಕಳನ್ನು ಹಳಗನ್ನಡದ ಸಾಹಿತ್ಯದಲ್ಲಿ ತೊಡಗಿಸಿದರೆ, ನಿಜದ ಕನ್ನಡದ ಪದಗಳಿಗೆ ಅವರನ್ನು ಪರಿಚಯಿಸಿದರೆ, ತಮ್ಮದೇ ಭಾಷೆಯ ಸೊಗಸು ಮತ್ತು ಸೊಗಡನ್ನು ಆಳವಾಗಿ ಅನುಭವಿಸಲು ಎಲ್ಲರಿಗೂ ಸಾಧ್ಯವಾಗುತ್ತದೆ. ಸಮಾನ ಪಾತಳಿಯಲ್ಲಿಯೇ ಪರೀಕ್ಷೆ ಮೌಲ್ಯಮಾಪನಕ್ಕೆ ಕನ್ನಡ ಶಿಕ್ಷಕರು ಒತ್ತಾಯಿಸುವುದು ತಮ್ಮ ಕೆಲಸಗಳನ್ನು ಉಳಿಸಿಕೊಳ್ಳುವುದಕ್ಕೂ ಅವರಿಗೆ ಸಹಾಯ ಮಾಡಲಿದೆ ಮತ್ತು ಅಸಮಾನ ಸ್ಪರ್ಧೆಯಿಂದ ಕನ್ನಡ ವಿದ್ಯಾರ್ಥಿಗಳನ್ನು ಇದು ಉಳಿಸುತ್ತದೆ ಎನ್ನುವುದು ಇಂದಿನ ಸಂಗತದ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳುಹಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ವಿಷಯಗಳನ್ನು ಎಲ್ಲೆಡೆ ಹರಡಿ. ನಮಸ್ತೆ.